ಮಾಂಗಲ್ಯ ನಿರ್ಭಾಗ್ಯಳಾದ ಸೌಭಾಗ್ಯಗಳಿಗೆ ಮಾಂಗಲ್ಯ ಭಾಗ್ಯ. ನೀವು ನಾನು ಕೊಟ್ಟ ಹಣ ಒಡವೆನೆಲ್ಲ ಬಿಸಾಕಿ ನಿನ್ನ ತಂಗಿಯನ್ನ ದೊಡ್ಡ ಮನೆಗೆ ಸೊಸೆ ಮಾಡಿ ನೀನು ಕೂಡ ಮನೆಗೆ ಅಳಿಯನಾಗ್ಬೇಕು ಅನ್ಕೊಂಡಿದೀಯಾ? ಇವನು ಮಾದೇಶ, ಮರ್ಡರ್ ಮಾದೇಶ. ಎಷ್ಟೋ ಜನಗಳನ್ನ ಕೊಚ್ಚಿ ರಕ್ತ ಹರಿಸಿ ನಾನಾ ಹೆಣ್ಣುಗಳ ಅಂಗ ಸುಖಪಟ್ಟ ನನಗೆ ನಿನ್ನ ತಂಗಿ ಸಿಗ್ಲಿಲ್ಲ ಅಂದ್ರೆ ಛೇ! ನಾನೆಂತ ನಿರ್ಭಾಗ್ಯ. ಇರಲಿ. ಏ ಬಡ್ಡಿ, ಎಲ್ಲೋ ಇದೀಯಾ? ಇನ್ನು 5 ನಿಮಿಷದಲ್ಲಿ ನನ್ನ ಬಂದು ಕಾಣ್ಬೇಕು.
ವಾತಾವರಣ ವಾತಾವರಣ.
ಇಲ್ಲ ಅಂದ್ರೆ ಮಗನ ನೀನು ಅಲ್ಲೇ ಬಂದು ಎತ್ಬಿಡ್ತೇನೆ.
ಅಯ್ಯೋ ಮಂದಿ ಬುದ್ಧಿ.
ನಮಸ್ಕಾರ ದೇವರು.
ಈ ಮಾದೇಶ ನಿರ್ಮಿಸುವ ಚಕ್ರವ್ಯೂಹದಿಂದ ನೀನು ಪಾರಾಗಲು ಸಾಧ್ಯವಿಲ್ಲ. ನಾಳೆ ನಿನ್ನ ಕುರುಳಿಗೆ ಮಾಂಗಲ್ಯ ಭಾಗ್ಯ ದೊರಕುತ್ತೆ ಅಂತ ಸುಖದ ಕನಸು ಕಾಣ್ತಾ ಇದೆಯಲ್ವಾ? ಆ ನಿನ್ನ ಕನಸು ತಿರುಕನ ಕನಸು.
ನಮಸ್ಕಾರ ದೇವರು, ಅರ್ಜೆಂಟ್ ಆಗಿ ಬರ್ಬೇಕಂತ ಏಕೆ ಫೋನ್ ಹಾಕಿದ್ದು? ನನಗೇಕೋ ಭಯವಾಯ್ತು, ಎದ್ನೋ ಬಿದ್ನೋ ಅಂತ ಓಡೋಡಿ ಬಂದೆ.
ನನ್ನ ಬಡ್ಡಿ ವ್ಯವಹಾರಕ್ಕೆ ನಿನ್ ಸಹಾಯ ಬೇಕು.
ಸತ್ಯ ದೇವರು.
ನಿನಗೆ ಕೆಡುಕು ಮಾಡಿದವ್ರನ್ನ ಕೊಲೆ ಮಾಡೋದಕ್ಕೆ ನನ್ನ ಸಹಕಾರ ಬೇಕು.
ನಿಜ ದೇವರು,
ನನ್ನ ದರ್ಪದ ಅಧಿಕಾರದಲ್ಲಿ ದುಡ್ಡು ಮಾಡಿಕೊಂಡು ನಾನು ಹೆಣ್ಣುಗಳ ಸುಖ ಪಡೋದಕ್ಕೆ ನನ್ನ ಸಹಾಯ ಬೇಕು.
ಸತ್ಯ ದೇವರು, ನಿಮ್ಮ ನೆರಳಿನಲ್ಲೇ ನಾನು ಬದುಕುತ್ತಿದ್ದೀನಲ್ಲ.
ಬದುಕ್ತಾ ಇದೀಯಾ? ಬದುಕಬೇಕು. ನಿನ್ನ ಜೊತೆ ಸಂಸಾರ ಮಾಡಲು ಬಂದ 4 ಜನ ಹೆಂಡತಿಯರನ್ನ ಕೊಂದಿದ್ದು ನಾನೇ ಎಂಬುದನ್ನ ಮರಿಬೇಡ.
70ನೇ ಇಸ್ವಿಯಲ್ಲಿ ಮುಚ್ಚಾಗಿದ್ದ ಫೈಲ್ನ ಈಗೇಕೆ ಓಪನ್ ಮಾಡ್ತಿದ್ದೀರಾ? ಅದೆಲ್ಲ ಮುಗಿದೋಗಿದ ಕತೆ. ನನ್ನ ಎಲ್ಲ ವ್ಯವಹಾರಗಳಿಗೂ ನೀವೇ ತಾನೇ ಸ್ಫೂರ್ತಿ. ಅರ್ಜೆಂಟಾಗಿ ಬರ್ಬೇಕಂತ ಏಕೆ ಫೋನ್ ಹಾಕಿದ್ದು? ಅದೇನೋ ಹೇಳಪ್ಪ.
ಯಾಕೆ ನನ್ನ ಜೀವನದಲ್ಲಿ ನಾನು ಕಣ್ಣಿಟ್ಟ ಹೆಣ್ಣನ್ನ ಅನುಭೋಗಿಸದೆ ಬಿಟ್ಟವನಲ್ಲ. ಆದರೆ ಆ ಬಡಾಭಿಕಾರಿ ದೇವತಂಗೆ ನನಗೆ ದಕ್ಕಲಿಲ್ಲ. ಅವಳನ್ನ ಮದುವೆಯಾಗಬೇಕೆಂಬ ಆಸೆಯಿಂದ ಆ ದೇವುಗೆ ಹಣ ಒಡವೆನೆಲ್ಲ ಕೊಟ್ಟು ನಿನ್ನ ತಂಗಿಯನ್ನ ಮದುವೆ ಮಾಡಿಕೊಡುವಂತ ನಮಸ್ಕಾರ ಮಾಡಿ ಕೇಳ್ಕೊಂಡೆ. ಆದರೆ ನಗು ನಗುತ್ತಾ ಹೋದವನು ಹಣ ಒಡವೆಲ್ಲ ಬಿಸಾಡಿ ಹೋದ. ನಾಳೆ ಅವನ ತಂಗಿನ ದೊಡ್ಡ ಮನೆ ಮಗ ನಂದನ್ ಜೊತೆ ಕೊಟ್ಟು ಮದುವೆ ಮಾಡ್ತಾ ಇದ್ದಾನೆ. ಅದು ಒಂದೇ, ಅವನು ಕೂಡ ಆ ಮನೆಗೆ ಅಳಿಯನಾಗ್ತಾ ಇದ್ದಾನೆ. ಇಲ್ಲ ಇಲ್ಲ, ಈ ಮದುವೆ ನಡಿಬಾರ್ದು. ಇದಕ್ಕೆ ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ.
ನಿನ್ನ ಆಸೆ ಗೊತ್ತೋ ದೇವರು, ಆ ಸೌಭಾಗ್ಯ ಮಾಂಗಲ್ಯ ಕಾಣದೆ ನಿಮ್ಮ ಮಂಚದ ರಾಣಿಯಾಗಬೇಕಂತ ಇದ್ದೀರಾ? ಏನಂತೀರಾ? ಅದು ದೊಡ್ಡ ಮನೆತನ. ನಾನು ನಮಸ್ಕಾರ ಮಾಡಬೇಕು, ನೀವು ನಮಸ್ಕಾರ ಮಾಡಬೇಕು. ನೀನಜ್ಜಿ ಹೊಟ್ಟೆ ಕಡಿಯ, ನಾಳೆ ಮದುವೆ ಕಾರ್ಯ ಮುಗಿಯಲಿ, ಮುಂದೆ ಹೊಸ ದಾರಿ ಹುಡುಕೋಣ.
ಎಲ್ಲಿ ಅಮರ್ ಇನ್ನೂ ಬಂದೇ ಇಲ್ವಲ್ಲ?
ನಮಸ್ಕಾರ ಮದೇಶ್.
Welcome Amar, ಬನ್ನಿ. ಮಾಲಿನಿ ಕೈ ಹಿಡಿದು ಅವಳ ಸರ್ವ ಸಂಪತ್ತಿಗೂ ಒಡೆಯನಾಗ್ತೀನಿ ಅಂತ ನನ್ನ ಎದುರಾಕೊಂಡೆ. ಯಾಕೆ ಆ ಬಣ್ಣ ಚಿಟ್ಟೆ ನಿನ್ಗೂ ಕೈ ಕೊಟ್ಲಾ?
ನೋ
ಏಯ್
ನೋ, ಕೈ ಕೊಟ್ಟಿಲ್ಲ, ಕೈ ಸೇರಕ್ಕೆ ಸಿದ್ಧಳಾಗಿದ್ದಾಳೆ. ಮಾದೇಶ, ಈ ಅಮರನ ಬರವಾಣಿ ನಿನಗಿನ್ನೂ ಗೊತ್ತಿಲ್ಲ. ಇವನೊಂದು ತರ ಮಿಡಿನಾಗರ ಇದ್ದಾಗೆ ಕೆಣಕಿದವರು ನಿದ್ರೆಗೆಡಿಸಿ ಹಂತ ಹಂತವಾಗಿ ಪರಿತಪಿಸುವುದೇ ನನ್ನ ಗುರಿ. ಆ ಮಾಲಿನಿಯನ್ನ ನನ್ನ ಆಟದ ಗೊಂಬೆಯಾಗಿ ಮಾಡಿಕೊಂಡು ಆ ದೊಡ್ಡ ಮನತನಕ್ಕೆ ನಾನೇ ದೊರೆ.
ದಡ್ಡ, ಆ ವಾಡ್ಸುವ ಆ ವಾಡಿಗನ ಜೊತೆ ಆಗಿನ ಕತೆ ಹೇಳ್ತಾ ಇದೀಯಾ? ನಿನ್ನ ಮಾತನ್ನ ಕೇಳಿ ನಂಗೆ ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ನಿನಗೆ ಆ ಮಾಲಿನ ಮೇಲೆ ಅಷ್ಟೊಂದು ಅಕ್ಕರೆ ಇದ್ದರೆ ಆ ಮಾಲಿನ ಜೊತೆ ಸೇರ್ಕೊಂಡು ಆ ದೊಡ್ಡ ಮನೆಯನ್ನ ನರಕದ ಸಾದೃಶ್ಯ ಮಾಡ್ತೀಯಾ? ನಿನ್ ಕೈಲಿ ಮಾಡಕ್ಕಾಗುತ್ತಾ?
ಖಂಡಿತ. ಇವತ್ತು ಮಾಲಿನಿ ಅವ್ರ ಅಣ್ಣಂದಿರ ಮಾತಿಗೆ ಕೊಟ್ಟು ಬಿದ್ದು ನಾಳೆ ದೇವನ ಮದುವೆ ಆಗ್ಬೋದು. ಬಟ್ ಇವತ್ತಲ್ಲ ನಾಳೆ ಆ ಅಂದದ ರಮಣಿಗೆ ನಾನೇ ಅರಸ.
ನೀವು ನನ್ನೊಂದಿಗೆ ಸಾಥ್ ಕೊಟ್ರೆ ಆ ಮಾನವಂತರ ಮಕ್ಕಳ ಮಾನ ತೆಗೆದು ಕೈದಿಗಳನ್ನಾಗಿ ಮಾಡಿ ಸೆರೆಮನೆಗೆ ಕಳಿಸಿ ಗಂಭೀರ ಅನಿಸುವಂತೆ ಮಾಡಿಸ್ತೀನಿ. ಇದು ಅಮರನ ಮರವಾಣಿಯಲ್ಲ, ದಿವ್ಯವಾಣಿ.
ನಿನ್ನ ಅಮರವಾಣಿಯೋ ಇಲ್ಲ ದಿವ್ಯವಾಣಿಯೋ ನನಗ್ ಗೊತ್ತಿಲ್ಲ. ನಾಳೆಯ ಮದುವೆ ನಡೆಬಾರ್ದು. ನಡೆದರೂ ಕೂಡ ಆ ಸೌಭಾಗ್ಯಗಳಿಗೆ ಮಾಂಗಲ್ಯ ಭಾಗ್ಯ ದೊರಕಬಾರದು. ನೀನು ಕೂಡ ನಾಳೆಯ ಮದುವೆಗೆ ಹೋಗ್ಬಾರ್ದು.
ಮಾದೇಶ, ನಾನೆಂತೂ ಆ ಮದುವೆಗೆ ಹೋಗ್ಲೇಬೇಕು. ಯಾಕಂದ್ರೆ ನಡೆಯೋ ಮುಂದಿನ ನಮ್ಮ ಕಾರ್ಯಕ್ಕೆ ತೊಂದರೆ ಆಗುತ್ತೆ. ಆ ಮದುವೆನ ನೀನಲ್ಲ ನಾನಲ್ಲ, ಇಡೀ ಊರೇ ಅಡ್ಡ ಬಂದ್ರು ನಿಲ್ಸಕ್ಕಾಗಲ್ಲ. ಯಾಕಂದ್ರೆ ಅದು ಮಾನವಂತರ ಮನೆತನ.
ನಾಳೆ ಮದುವೆ ಕಾರ್ಯ ಆಗಲಿ, ಸಮಯ ನೋಡಿ ಅಸ್ತ್ರ ಪ್ರಯೋಗ ಮಾಡಿದ್ರೆ ಆಯ್ತಯ್ಯ. ನಡೆಯ ನೀನ ಜೀವಟ್ಟೆ ಕಡಿಯ. ಶಿವನೇ ಶಂಭುಲಿಂಗ.
ಕನ್ಸು ಮನಸ್ಸಿನಲ್ಲಿ ಹುಚ್ಚಿಡಿತಾರೆ ಸೌಭಾಗ್ಯ. ನೀನು ನನ್ನವಳಾಗ್ಬೇಕು, ಹಾಗೆ ಆಗ್ತೀಯ, ಆಗ್ಲೇಬೇಕು.
ನಮಸ್ಕಾರ ಅಣ್ಣ.
ಬಾರೋ ಪುಕ್ಸಟ್ಟೆ, ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆದಂಗಾಯ್ತು ನಿನ್ ಕತೆ. ಕೈಗೂ ಸಿಗ್ತಾ ಇಲ್ಲ, ಬಾಯಿಗೂ ಸಿಗ್ತಾ ಇಲ್ಲ. ಊರಿಗೊಬ್ಳೆ ಪದ್ಮಾವತಿ ಅಂದಂಗಾಯ್ತು.
ಅಣ್ಣ, ನೀವು ಮನ್ಸ್ ಮಾಡಿದ್ರೆ ನನ್ನಂತ ಪುಕ್ಸೇಟನ 100 ಅಲ್ಲ 1000 ಜನ ತಂದಿಟ್ಕೋಬೋದು. ಆದ್ರೆ ನನ್ನಂತ ಪುಕ್ಸೇಟೆ ನಿಮಗ್ ಸಿಗ್ಬೇಕಲ್ಲ. ನಾನ್ ತಾನೇ ನಿಮ್ ಸೇವೆ ಮಾಡ್ತಾ ಮಾಡ್ತಾ ಸ್ವರ್ಗ ತೋರ್ಸೋದು.
ಮಂಗನೆ, ನಾನೇನಾದ್ರೂ ಯಾ ಮಾರಿದ್ರೆ ನರಕನು ತೋರಿಸ್ತೀಯ. ಸರಿ, ಮನೆ ಕೆಲ್ಸಕ್ಕೆ ಒಂದ್ ಎಣ್ಣೆ ನೋಡು ಅಂತ ಹೇಳಿದ್ನಲ್ಲ, ಏನ್ ಮಾಡಿದೆ?
ಏನ್ ಮಾಡ್ದೆ ಅಂದ್ರೆ, ನಮ್ಮ ಮಾವ ನನ್ನನ್ನ ಬುಕ್ ಮಾಡಿದಾನೆ. ನಾನೇ ಸಾಕಾ ಇಲ್ಲ ಜೊತೆಗೆ ನಮ್ಮ ಅವ್ವನು ಬೇಕಾ?
ಪುಕ್ಸಟ್ಟೆ, ಇದು ಯಾವದು ಇದು ಹಳ್ಳಿಯಾಟೆ?
ಹಳ್ಳಿ ಆಟೆ ಅಂತ ಬೇಟೆ ಆಡೋ ಮನ್ಸ್ಗೀಸ್ ಮಾಡ್ಬೇಡಿ. ಇವಳು ಯಾರು ಗೊತ್ತಾ? ನಮ್ ಕೋಡ್ನೂರ್ ಕೋಡಂಗಿ ಮಾವನ್ ಮಗಳು ಕೆಂಪಿ ಅಂತ.
ಕೆಂಪಿ ಹಳ್ಳಿ ಫಿಗ ಒಳ್ಳೆ ಸೂಪರ್. ಸರಿ, ಏನ್ ಕೆಲಸ ಮಾಡ್ತೀಯ?
ಏನ್ ಮಾಡಲ್ಲ ಅಂತ ಕೇಳಿ ಒಂದ್ಸತಿ ಜಾಗ ತೋರಿಸ್ಬಿಡಿ, ಹಂಗೆ ಸಾರಿಸಿ ಗೂಡ್ಸಿ ನುಣ್ಣು ರಂಗೋಲಿ ಎಳೆದು ಬಿಡ್ತೀನಿ. ಆಮೇಲೆ ನೀವೇ ಬಂದು ನನ್ನನ್ನ ಕಟ್ಕೊಂಡು ಮುದ್ದಾಡ್ಬೇಕು.
ಅಯ್ಯೋ ಅಯ್ಯೋ ಮಾನ್ಗೆಟ್ಟವಳೆ, ಕೆಲ್ಸಕ್ಕೆ ಅಂತ ಕರ್ಕ ಬಂದ್ರೆ ಕಟ್ಕೋತೀಯ, ತಪ್ಕೋತೀಯ, ಮುದ್ದಾಡ್ತೀಯ ಅಂತೀಯಲ್ಲ, ನಿನ್ಗೇನಾದ್ರು ಮಾನ ಮರ್ಯಾದೆ ಇದೆಯಾ?
ಏ ಪುಕ್ಸಟ್ಟೆ, ಪಾಪ ಹಳ್ಳಿಲಿ ಬೆಳೆದ ಹುಡುಗಿ ಏನೋ ನಾನು ನೋಡಿ ಆಸೆ ಪಟ್ಟು ನನ್ನ ತಪ್ಕೋತೀನಿ ಮುದ್ದಾಡ್ತೀನಿ ಅಂತಂದ್ರೆ ಮಧ್ಯದಲ್ಲಿ ನಿಂದೇನೋ ಪುಕ್ಸಟ್ಟೆ ಮಾತು. ತಕೋ, 2 ಕೆಜಿ ಮಟನ್ ತಗೋಬಾ.
ತಕ ತಕ ಅಂತ ಬೈರಿ ಕೈ ನೀಡಿದ್ರೆ ನಾ ಎಲ್ಲಿಂದ ತರ್ಲಿ? ಸರ್ಗೂರ್ ಮುಲಾಮ್ ಸ್ವಾಮಿ ನೋಡ್ರೆ ಸಾಲ ನೋಡ್ರೆ ಬೆಡ್ದಷ್ಟು ಬೆಳ್ಕಡಿದೆ. ಎಲ್ಲಿಂದ ಸಾಲ ತಗೋಬಂತ ನಾ ಎಲ್ಲಿಂದ ತರ್ಲಿ?
ಏಯ್ ತಕೊಳ, ಮುಚ್ಕೊಂಡು 2 ಕೆಜಿ ಮಟನ್ ತಕೊಂಡು ಬಾ. ನೀನು 2 ತುಂಡು ತಿನ್ಕೊಂಡು ಇಲ್ಲೇ ಬಿದ್ಕೊಳ್ಳುವಂತೆ.
ಆ ನನಗ್ ಬರೀ ಎಡೆ ತುಂಡ.
ಇಲ್ಲ ಬಾ, 2 ಕೆಜಿನ ತಿಂದು ಇಲ್ಲೇ ತಿನ್ಕ ತೇಗುವಂತೆ. ಕೆಂಪಿನ ಇವತ್ ಕೈ ರಾತ್ರಿ
ಆ ಏನಂದ್ರಿ?
ಕೆಂಪಿ ಕೈನ ಊಟ ರುಚಿ ನೋಡ್ಬೇಕು ಇವತ್ತು ರಾತ್ರಿ ಅಂತಂದೆ.
ನೋಡಿ, ಇವಳನ್ನ ಕಸಾಯ ಮುಸ್ತ್ರ ಮಾತ್ರ ತಿಕ್ಕಾಕಿಟ್ಕೊಳ್ಳಿ. ಇವಳು ಸರಿಲ್ಲ, ಇವಳನ್ನ ನಂಬೇಡಿ. ಇವಳು ಸಾಮಾನ್ಯದವಳಲ್ಲ.
ಏಯ್, ಒಳ್ಳೆ ಎಂತ ಗೊತ್ತಾಡ್ದಂಗ ಆಡ್ತೀಯಲ್ಲೋ, ಮುಚ್ಕೊಂಡು ಹೋಗಿ ಮಟನ್ ತಗೋಬಾ. ಇವಳನ್ನ ಎಲ್ಲೋ ನೋಡ್ದಂಗ ಆಯ್ತಲ್ಲ.
ನೋಡಿ, ಯೂಟ್ಯೂಬಲ್ಲಿ ಎಲ್ಲಾದ್ರೂ ನೋಡಿರ್ಬೇಕು.
ಸರಿ, ಬೇಗ ಕೆಲ್ಸಕ್ಕೆ ಬಂದ್ಬಿಡು.
ಹಾ, ಬರ್ತೀನಿ ನಡೀರಿ.